ಸರ್ಕಾರ ನಿಮ್ಮಲ್ಲಿ ಕಲಿಕೆ ಉತ್ತಮಪಡಿಸಲು ಹಾಗೂ ಕಲಿಕಾ ಅಂತರವನ್ನು ಕಡಿಮೆ ಮಾಡಲು ಮರುಸಿಂಚನ ಅಂತಕ್ಕಂಥ ಕಾರ್ಯಕ್ರಮವನ್ನು ತಂದಿದೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಅದ ಈ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂದ್ರ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಸಮಾಜ ವಿಜ್ಞಾನ. ಹೌದಾ? ಈ ಪುಸ್ತಕ ಎಲ್ಲ ನಿಮ್ಗೆಲ್ಲ ಸಿಕ್ಕಿದೆಲ್ಲ ಇದು? ಈಗ ನಿಮ್ಮಲ್ಲಿ ನಾ ಏನ್ ಮಾಡೀನಪ್ಪ ಅಂತಂದ್ರ ನಾಲ್ಕು ಗುಂಪುಗಳನ್ನು ಮಾಡೀನಿ. ನಾಲ್ಕು ಗುಂಪುಗಳು ಮಾಡಿನಲ್ಲ. ಈಗ ನಾಲ್ಕು ಗುಂಪಲ್ಲಿ ಏನಪ್ಪಾ ಅಂತಂದ್ರೆ ಒಂದೊಂದು ಪುಸ್ತಕಗಳಿದೆ. ನಿಮ್ಗೆ ಪ್ರತಿಯೊಬ್ಬರು ಪುಸ್ತಕ ನಿಮ್ಗೆ ಕೊಟ್ಟಿದೆ ಇದನ್ನ. ಈಗ ಗುಂಪಿಗೆ ಒಂದು ಪುಸ್ತಕ ಏನಪ್ಪಾ ಅಂತ ನೀವು ಹಿಡ್ಕೊಂತೀರಿ ಈಗ, ಆಯ್ತಲ್ಲ? ಅಂದ್ರ ಇಲ್ಲಿ ಏನಪ್ಪಾ ಅಂತಂದ್ರ ಒಂದು ಚಟುವಟಿಕೆ ಯಾವುದು? ಕರ್ನಾಟಕದ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳ ಚಿತ್ರಗಳನ್ನು ನೀಡಲಾಗಿದೆ. ನೋಡ್ರಿ, ನೀಡಲ್ಲ ಕರ್ನಾಟಕದ ಕೆಲವೊಂದಿಷ್ಟು ಪ್ರೇಕ್ಷಣೀಯ ಸ್ಥಳಗಳ ಚಿತ್ರಗಳನ್ನು ನೀಡ್ಯಾರಿಲ್ಲ, ಹೌದಾ? ಈ ಸ್ಥಳಗಳ ಹೆಸರುಗಳನ್ನ ಬರೆಯಿರಿ ಹಾಗೂ ಇವುಗಳು ಯಾವ ಜಿಲ್ಲೆಯಲ್ಲಿ ಎಂಬುದನ್ನು ನೀವೇನ್ ಮಾಡ್ಬೇಕು, ಹೇಳ್ಬೇಕು. ಹೇಳ್ತೀರಾ? ಇಲ್ಲಿ ಹೇಳಿದ ನಂತರ ಏನಪ್ಪಾ ಅಂತಂದ್ರೆ ಈ ಪುಸ್ತಕದೊಳಗೆ ನೀವು ಆಮೇಲೆ ಮನೆಗೆ ಹೋಗಿ ಬರಿಬೇಕು. ಬರಿತೀರಲ್ವಾ? ಹಾ, ಹೇಳ್ತೀರಾ? ಒಂದೇ ಗ್ರೂಪ್, ಒಂದೇ ಗುಂಪು ಯಾವ ಯಾರ್ದೀಗ ನಿಮ್ದು ಒಂದೇ ಗುಂಪು? ಹಾ, ನೋಡ್ರಿ, ಈಗ ಇಲ್ಲಿ ಯಾವ ಚಿತ್ರ, ಒಂದ್ ಚಿತ್ರ ಐತಿ. ಇದು ಯಾವ ಚಿತ್ರ? ನಿಮ್ ಪುಸ್ತಕ ನೋಡ್ರಿ. ಹಾ, ಹೇಳಪ್ಪ, ಇದು ಇದು ಯಾವ ಚಿತ್ರ ಇದು?
ಇದು
ಯಾವ್ದು? ವಿಧಾನಸೌಧ. ಹೌದಾ? ವಿಧಾನಸೌಧ ಅಲ್ವಾ ಇದು? ಹಾ, ಹಂಗಾರ ಇದು ಯಾವ ಜಿಲ್ಲೆಯೊಳಗೈತಿ?
ಬೆಂಗಳೂರು ಜಿಲ್ಲೆ.
ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರನು?
ಜಿಲ್ಲೆ. ಬೆಂಗಳೂರು ನಗರ.
ಹಾ, ಬೆಂಗಳೂರು ನಗರದಲ್ಲಿ ಈ ವಿಧಾನಸೌಧ ಐತಿಲ್ಲ, ಗೊತ್ತಾಗತ್ತಾ ನಿಮ್ಗ? ಹಂಗಾರ ಅದನ್ನ ಯಾರು ಕಟ್ಸಿದ್ರು?
ಕರ್ನಾಟಕದ ಆಡಳಿತವರು.
ಹೌದು, ಕರ್ನಾಟಕದ ಆಡಳಿತ ನಡೀತಿಲ್ಲ ಅಲ್ಲಿಂದ. ಹಂಗ ಯಾರು ಕಟ್ಸಿದ್ರು? ಯಾರಾದ್ರೂ ಹೇಳ್ತೀರನ? ಯಾರು ಯಾರು ಕಟ್ಸಿದ್ರು? ಹಾ ನೋಡು, ಕೆಂಗಲ್ ಹನುಮಂತರಾಯರು. ಚಪ್ಪಾಳೆ ಹಾಕ್ರಿ, ಎಲ್ಲರೂ ಚಪ್ಪಾಳೆ ಹಾಕ್ರಿ. ಕೆಂಗಲ್ ಹನುಮಂತರಾಯರು ಏನಪ್ಪಾ ಅಂತಂದ್ರ ಈ ಬೆಂಗಳೂರು ವಿಧಾನಸೌಧವನ್ನ ಕಟ್ಟಿದ್ರು. ಹೌದಿಲ್ಲ? ಅರ್ಥ ಆತಾ ನಿಮ್ಗ? ಎಲ್ರಿಗೂ ಗೊತ್ತಾತಾ ಇದು? ಹ್ಮ್ ನೋಡು, ಈ ಗುಂಪಿನ ಎರಡನೇ ಚಿತ್ರ, ಇನ್ನೊಂದು ಚಿತ್ರ ಕೇಳಿ ಇವ್ರಿಗೆ. ಯಾವುದು? ಏನದು ಎರಡನೇ ಚಿತ್ರ ಅಂತ ನೋಡ್ರಿ.
ಕಲ್ಲಿನ ರಥ.
ಆ ಕಲ್ಲಿನ ರಥ ಎಲ್ಲಿದೆ ಹಂಗ ಕಲ್ಲಿನ ರಥ?
ಕಲ್ಲಿನ ರಥ. ಹಂಪಿ.
ಹಂಪಿಯಲ್ಲಿದೆ. ಹೌದಿಲ್ಲ? ಹಂಪಿ ಎಲ್ಲೇ ಈಗಿನ ಯಾವ ಜಿಲ್ಲೆಯೊಳಗೈತಿ?
ವಿಜಯನಗರ.
ವಿಜಯನಗರ ಜಿಲ್ಲೆಯಲ್ಲಿ ಐತಿ. ಹೌದು, ವಿಜಯನಗರ ಹೌದಿಲ್ಲ ಅದು? ಮೊದ್ಲು ಬಳ್ಳಾರಿ ಜಿಲ್ಲೆಯೊಳಗಿತ್ತು, ಈಗ ಅದು ವಿಜಯನಗರ ಜಿಲ್ಲೆಯೊಳಗ ಐತಿ. ಹಂಗಾರ ಆ ಕಲ್ಲಿನ ರಥವನ್ನ ಆ ಯಾವ ಸಾಮ್ರಾಜ್ಯದೊಳಗೈತಿ ಅದು? ಯಾವ ಸಾಮ್ರಾಜ್ಯ ಇತ್ತು?
ಹಾ, ವೆರಿ ಗುಡ್, ಚಪ್ಪಾಳೆ ಹಾಕಿ ಅವ್ರಿಗೆ. ವಿಜಯನಗರ ಸಾಮ್ರಾಜ್ಯ. ನೋಡ, ಅವನು ಒಬ್ಬನೇ ಹೇಳಿದ ಅಷ್ಟಲ್ಲ, ನೀವೆಲ್ಲರೂ ಹೇಳ್ಬೇಕು. ಹಾ, ಇನ್ನೊಮ್ಮೆ ನಾ ಕೇಳ್ತೀನಿ ಅವನ. ಹಾ, ಯಾವ ಯಾವ ಜಿಲ್ಲೆಯೊಳಗ ಐತದ?
ವಿಜಯನಗರ.
ವಿಜಯನಗರ ಜಿಲ್ಲೆಯೊಳಗೈತಿ. ಯಾವ ಸಾಮ್ರಾಜ್ಯದ ವಾಸ್ತುಶಿಲ್ಪ ಅದು?
ವಿಜಯನಗರ.
ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ. ಇನ್ನೊಂದು ತಿಳ್ಕೊಡ್ರಿ ನೀವು ಎಲ್ಲಪ್ಪ ಅಂತಂದ್ರೆ, ವಿಜಯ ವಿಠ್ಠಲ ಸ್ವಾಮಿ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ವಾಸ್ತುಶಿಲ್ಪ ಕಲಾಕೃತಿಯೇ ಯಾವ್ದಪ್ಪ ಅಂತಂದ್ರ ಕಲ್ಲಿನ ರಥ. ಅರ್ಥ ಆತ ಎಲ್ಲರಿಗೂ? ಈಗ ಎರಡನೇ ಗುಂಪು ಯಾವುದು? ಹಾ, ಎರಡನೇ ಗುಂಪು. ಈ ಎರಡನೇ ಗುಂಪು ನೋಡಪ್ಪ, ಆ, ನಿಮ್ಗೆ ಯಾವ ಚಿತ್ರ ನೋಡುವ? ನೆಕ್ಸ್ಟ್ ಚಿತ್ರ ಯಾವ್ದು?
ಗೊಮ್ಮಟೇಶ್ವರ. ಗೊಮ್ಮಟೇಶ್ವರ.
ಗೊಮ್ಮಟೇಶ್ವರ ಮೂರ್ತಿ. ಹಂಗಾರೆ ಈ ಗೊಮ್ಮಟೇಶ್ವರ ಮೂರ್ತಿ ಯಾವ ಜಿಲ್ಲೆಯೊಳಗೈತಿ?
ಹಾಸನ ಜಿಲ್ಲೆಯಲ್ಲಿದೆ.
ಹಾಸನ ಜಿಲ್ಲೆ. ಗುಡ್. ಹಂಗಾದ್ರ ಆ, ಈ ಗೊಮ್ಮಟೇಶ್ವರ ಮೂರ್ತಿ ಯಾರ ಯಾವ ರಾಜಮನೆತನದೊಳಗ ಸ್ಥಾಪನೆ ಆಯ್ತು?
ಗಂಗರ ಮನೆ.
ಹಾ, ಗಂಗ ರಾಜಮನೆತನದವ್ರು ಏನಪ್ಪಾ ಅಂತಂದ್ರ ಇದನ್ನ ಸ್ಥಾಪಿಸ್ತಾರ. ಹೌದಾ? ಯಾವ ಜಿಲ್ಲೆ ಒಳಗೈತಿ?
ಹಾಸನ.
ಹಾಸನ ಜಿಲ್ಲೆಯೊಳಗ. ಊರು?
ಶ್ರವಣ ಬೆಳಗೊಳ.
ಹಾ, ಗುಡ್, ವೆರಿ ಗುಡ್. ಎಲ್ಲೇ?
ಶ್ರವಣ ಬೆಳಗೊಳ.
ಶ್ರವಣ ಬೆಳಗೊಳದಾಗ. ಇದು ಏನಪ್ಪಾ ಅಂತಂದ್ರ ಐವತ್ತೆಂಟು ಅಡಿ ಇರ್ತಕ್ಕಂಥ ಗೊಮ್ಮಟೇಶ್ವರ ಮೂರ್ತಿ ಏನಪ್ಪಾ ಅಂತಂದ್ರ ಗಂಗರ ವಾಸ್ತುಶಿಲ್ಪದ ಕೊಡುಗೆ ಅಂತ ಹೇಳ್ತೀವಿ. ಅರ್ಥ ಆತಲ್ಲ? ಹಾ, ನೆಕ್ಸ್ಟ್ ಇದೇನು?
ಜೋಗ ಜಲಪಾತ.
ಜೋಗ ಜಲಪಾತ. ಹಾಗಾದ್ರೆ ಜೋಗ ಜಲಪಾತದೊಳಗ ಅಲ್ಲೇ ಆ ಒಂದೇ ನೀರಿನ ಜರಿ ಇದೆಯೋ? ಆ, ಎಷ್ಟು ಇವೆ ನೋಡ್ರಿ ಅಲ್ಲೇ, ಎಷ್ಟು ಕಾಣ್ತಾವಲ್ಲೇ?
ಆರು.
ಏ ನೋಡು, ಮುಖ್ಯವಾಗಿ ಎಷ್ಟು ಕಾಣ್ತಾವ ನೋಡ್ರಿ, ದೊಡ್ಡ ಚಿತ್ ಎಷ್ಟು?
ನಾಲ್ಕು. ನಾಲ್ಕು.
ನಾಲ್ಕು. ಆ ನಾಲ್ಕು ನೀರಿನ ಆ ಜರಿಗಳದಾವಲ್ಲ, ಮ್ಯಾಗಿಂದ ಬೀಳ್ತಾವಲ್ಲ, ಅವಕ್ಕೆ ಏನೋ ಒಂದು ಹೆಸರು ಹೇಳ್ತಾರ, ಗೊತ್ತ ನಿಮ್ಗೆ? ಯಾರ್ಯಾರ ಯಾರು ಹೇಳ್ತೀರಿ? ಹಾ, ಹೇಳ ಹೇಳ, ನೀ ಹೇಳು.
ರಾಜ ರಾಣಿ, ರಾಜ ರಾಕೆಟ್.
ಕರೆಕ್ಟಾಗಿ ಹೇಳ್ಬೇಕು.
ರಾಜ ರಾಕೆಟ್ ಲೇಡಿ.
ಹೇಳ,
Raja Rani rover rocket.
ಇನ್ನೂ ಸರಿಯಾಗಿ ಹೇಳ್ಬೇಕು.
Raja rocket. Raja Rani rocket.
ನೋಡು, Raja rocket roarer lady, Raja rocket roarer lady ಅನ್ನುವಂತ ಈ ನಾಲ್ಕು ನೀರಿನ ಜರಿಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂತ ಈ ಜಲಪಾತದ ಜೋಗ ಜಲಪಾತದೊಳಗ ಅದಾವ. ಹೌದಿಲ್ಲ? ಅದನ್ನ ಮ್, ಮುಂದಿನ ದಿನಮಾನದೊಳಗ ನಾವು ಅಲ್ಲಿ ಟೂರ್ಗೆ ಹೋದಾಗ ನೋಡೋಣ, ಪ್ರವಾಸಕ್ಕೆ ಹೋದಾಗ ಅವ್ನು ನೋಡೋಣ ಅಂತ. ಆ ಹಂಗಾದ್ರೆ ಇದೇನಿದೆ ಜೋಗ ಜಲಪಾತ, ಹೌದಿಲ್ಲ ಇದು? ಆಯ್ತು, ಈಗ ಎರಡನೇ ಗುಂಪು ಮುಗೀತು. ಮೂರನೇ ಗುಂಪು ಯಾವುದು? ಹಾ, ಈಗ ನೋಡ್ರಪ್ಪ, ಈ ಮೂರನೇ ಗುಂಪಿಗೆ ನ- ಮುಂದಿನ ಚಿತ್ರ ಯಾವ್ದು ನೋಡು.
ಗೋಲಗುಮ್ಮಟ.
ಯಾವುದು?
ಗೋಲಗುಮ್ಮಟ.
ಗೋಳಗುಮ್ಮಟ. ಎಲ್ಲಿತ್ತಪ್ಪ ಗೋಳಗುಮ್ಮಟ? ಹಾ, ಗೋಳಗುಮ್ಮಟ. ಆ ಗೋಳಗುಮ್ಮಟದ ವಿಶೇಷತೆ ನಿನಗೇನು ಗೊತ್ತೈತಿ ಹೇಳಂಗ ನೋಡಿ, ಯಾರು ಹೇಳ್ತೀರಿ? ಅದನ್ನ ಯಾರು ಕಟ್ಸಿದ್ರು? ಅದು ಎಲ್ಲೈತಿ?
ಆದಿಲ್
ಹಾ, ಆದಿಲ್ ಶಾಹಿ ಸುಲ್ತಾನರು ಕಟ್ಸಿದ್ರು.
ಕಟ್ಟಿಸಿದರು.
ಎಲ್ಲೈತಿ ಅದು ಗೋಳಗುಮ್ಮಟ?
ಆ ವಿಜಯಪುರ.
ವಿಜಯಪುರ.
ಅದಕ್ಕೆ ಬಿಜಾಪುರ ಅಂತ ಕರಿತಿದ್ರು. ಈಗ ಏನಂತ ಕರೀತಾರ ಅದಕ್ಕೆ?
ವಿಜಯಪುರ.
ವಿಜಯಪುರ ಅಂತ ಕರಿತಿದ್ರು. ಇನ್ನೊಂದು ವಿಶೇಷ ಏನಾದ್ರು ಗೋಳಗುಮ್ಮಟದ್ದು?
ಅಲ್ಲಿ ರೀ ನಾವ್ ಏನ್ರ ಈಗ ಏನ್ರ ಮಾತಾಡಿದ್ವಿ ಅಂದ್ರಿ ಅದು ಏಳು ಬಾರಿ ನಮಗ ಕೇಳಿಸ್ತೈತಿ.
ಹಾ ನೋಡ್ರಿ, ಅಲ್ಲಿ ಏನಪ್ಪಾ ಅಂತಂದ್ರ ನಾವು ಒಮ್ಮೆ ಹೋಗಿ ಈಗ ಉದಾಹರಣೆಗೆ ಏನಪ್ಪಾ ಅಂತಂದ್ರ ಆ ಈಗಿನ ಹೆಸರು ಮಧು, ಮಧು ಅಂತ ನಾವು ಕೂಗಿದಪ್ಪ ಅಂತಂದ್ರ ಎಷ್ಟ್ ಸಾರಿ ಮಧು ಮಧು ಅನ್ನತ್ತದ? ಏಳು ಸಾರಿ. ಅದಕ್ಕ ವಿಸ್ಪರಿಂಗ್ ಗ್ಯಾಲರಿ ಅಂತ ಕರೀತಾರೆ. ಏನಂತ ಕರೀತಾರ ಅದಕ್ಕ? Whispering gallery. ಒಂದು ಸಾರಿ ಕೂಗಿದ್ರ ಏಳು ಸಾರಿ ಅದರ ಧ್ವನಿ ನಮಗ ಮರಳಿ ಮರಳಿ ಕೇಳತ್ತ. ಅದಕ್ಕ ವಿಸ್ಪರಿಂಗ್ ಗ್ಯಾಲರಿ ಅಂತ ಕರೀತಾರ. ಇದು ವಿಜಯಪುರ ಜಿಲ್ಲೆದ ಅಂತ ನೀವು ಹೇಳಿದ್ರಲ್ಲ, ವಿಜಯಪುರದೊಳಗ ಐತಿ. ವಿಜಯಪುರ ಜಿಲ್ಲೆ ವಿಜಯಪುರದೊಳಗನ ಐತಿ. ಅದು ಏನಪ್ಪಾ ಅಂತಂದ್ರ ಆದಿಲ್ ಶಾಹಿ ಸುಲ್ತಾನರು ಕಟ್ಸಿರ್ತಕ್ಕಂತ ಒಂದು ದೊಡ್ಡ ಏನ ವಾಸ್ತುಶಿಲ್ಪ. ನೋಡ್ರಿ ಯಾರ ವಿಜಯ ಗೋಳಗುಮ್ಮಟ ಯಾರು ನೋಡ್ರಿನ? ನೋಡ್ರಿ ಅಲ್ವಾ? ಹಾ, ಇರ್ಲಿ, ಇನ್ನೊಮ್ಮೆ ನಾವು ಆ ಕಡೆ ಹೋದಾಗ ನೋಡ್ಕೊಂಡ್ ಬರೋಣಂತ. ಹಾ, ಮುಂದಿನ ಚಿತ್ರ ಯಾವ ಯಾವ್ದಪ್ಪ?
ದುರ್ಗಾ ದೇವಾಲಯ.
ಯಾವ ಚಿತ್ರ ಇದು?
ದುರ್ಗಾ ದೇವ.
ದುರ್ಗಾ ದೇವಾಲಯ. ಹಂಗಾಗಿ ದುರ್ಗಾ ದೇವಾಲಯ ಏನೈತಿ?
ಐಹೊಳೆ.
ಐಹೊಳೆ, ಹೌದಿಲ್ಲ? ದುರ್ಗಾ ದೇವಾಲಯ ಏನಪ್ಪಾ ಅಂತಂದ್ರ ಬಾದಾಮಿ ತಾಲೂಕಿನ, ಬಾದಾಮಿ ತಾಲೂಕು ಯಾವ್ದದು? ಹಾ, ಬಾಗಲಕೋಟೆ ಜಿಲ್ಲೆಯೊಳಗೆ ಏನಪ್ಪಾ ಅಂತಂದ್ರ ಬಾಗಲಕೋಟೆ ಜಿಲ್ಲೆಯೊಳಗ ಇದು ನಮ್ಗೆ ಐಹೊಳೆ ಐಹೊಳೆ ಅನ್ನುವಂತ ಊರೊಳಗೆ ಈ ದುರ್ಗಾ ದೇವಾಲಯ ಐತಿ. ಇದು ಯಾವ ರಾಜಮನೆತನದ ವಾಸ್ತುಶಿಲ್ಪ?
ಬದಾಮಿ.
ಹಾ, ಹೌದು ಹೇಳ್ರಿ.
ಬದಾಮಿ ಚಾಲುಕ್ಯರ
ಹಾ
ಚಾಲುಕ್ಯರ ವಾಸ್ತುಶಿಲ್ಪ.
ನೋಡು, ಬಾದಾಮಿ ಚಾಲುಕ್ಯರ ಕಾಲದೊಳಗ ರಚನೆ ಆಗಿರ್ತಕ್ಕಂಥ ಈ ದುರ್ಗಾ ದೇವಸ್ಥಾನ ಏನಪ್ಪಾ ಅಂತಂದ್ರ ಬಹಳಷ್ಟು ಪ್ರಸಿದ್ಧಿಯನ್ನ ಏನಪ್ಪಾ ಅಂತಂದ್ರ ಪಡ್ಕೊಂಡೈತಿ. ಇದು ಐಹೊಳೆ ಒಳಗ ಹೋದ್ರ ನೋಡ್ರಿ ಬಹಳ ಚೆನ್ನಾಗೈತಿ ಇದು ದುರ್ಗಾ ದೇವಾಲಯ. ಏನಪ್ಪಾ ಅಂತಂದ್ರ ಒಂಥರ ಅದನ್ನ ನೋಡಾಕ ಕಣ್ಣ ಸಾಲದಲ್ಲನಪ್ಪ ಅನ್ನುವಂಗ ಅಷ್ಟು ನಯನ ಮನೋಹರವಾಗಿ ಏನಪ್ಪಾ ಅಂತಂದ್ರ ಇದು ದುರ್ಗಾ ದೇವಾಲಯ ಐಹೊಳೆ ಊರಾಗ ನಮ್ಗ ಕಂಡು ಬರುತ್ತ. ಅರ್ಥ? ನೀವು ಯಾವ ಚಿತ್ರದ ಹೇಳಿರಲ್ಲ ಈಗ, ಈ ನಾಲ್ಕನೇ ಗುಂಪು ಯಾವ್ದು? ಹ್ಮ್ ಈ ನಾಲ್ಕನೇ ಗುಂಪಿನವ್ರು ಹೇಳ್ರಪ್ಪ, ಹೇಳ್ತಿರಲ್ಲ? ಇನ್ನು ಎರಡು ಚಿತ್ರಗಳದಾವ, ಆ ಎರಡು ಚಿತ್ರಗಳ ವಿಶೇಷಗಳ ಬಗ್ಗೆ ವಿಶೇಷತೆ ಬಗ್ಗೆ ನೀವು ಹೇಳ್ಬೇಕು, ಹೇಳ್ತೀರಾ? ಹಂಗಾರ ಇದು ಯಾವ್ದಪ್ಪ ಮುಂದಿನ ಚಿತ್ರ ಯಾವ್ದಿದು?
ಮೈಸೂರು ಅರಮನೆ.
ಮೈಸೂರು ಅರಮನೆ. ಮೈಸೂರು ಅರಮನೆ ಎಷ್ಟು ಜನ ನೋಡ್ರಿ? ಹಾ, ಇರ್ಲಿ, ನೀವು ನೋಡಿ ಮೈಸೂರು ಅರಮನೆ ನೋಡಿ ಅಲ್ವಾ? ಹಂಗಾರ ಮೈಸೂರು ಅರಮನೆ ಆ ನೋಡಕ್ ಸುಂದರ ಐತಲ್ಲ ಅದು. ಹಂಗಾರ ಯಾವ ರಾಜ ಮನೆತನದವ್ರು ಅದನ್ನ ಕಟ್ಸಿದ್ರು? ಯಾರು ಕಟ್ಸಿದ್ರು? ಯಾರು ಹೇಳ್ತೀರಿ?
ರಾಜ್
ಅದು ಮೈಸೂರಿನ ಅರಮನೆ ಹೌದು, ಮೈಸೂರೊಳಗ ಐತಿ, ಹೌದಾ? ಯಾರ ಯಾರ ವಾಸ್ತುಶಿಲ್ಪ ಅದು? ಯಾರು ಕಟ್ಟಿಸಿದ ಅದನ್ನ ಅರಮನೆನ? ಅವ್ರಿಗೆ ಒಂದು ಹೆಸರು ಐತಿ, ಒಂದು ಮನೆತನ ಐತಿ. ಈಗ ಬಾದಾಮಿ ಚಾಲುಕ್ಯರು ಅಂತ ಹೇಳಿದ್ರಿ, ಹೌದಿಲ್ಲ? ಗಂಗರು ಅಂತ ಹೇಳಿದ್ರಿ. ಮೈಸೂರಿನ ಒಡೆಯರು ಅಂತ ಬರ್ತಾರೆ. ಮೈಸೂರು ಮಹಾರಾಜರಿಗೆ ಏನಪ್ಪಾ ಅಂತಂದ್ರ ಒಡೆಯ ಒಡೆಯರ ವಂಶಸ್ಥರವರು. ಮೈಸೂರಿನ ಒಡೆಯರು ಏನಪ್ಪಾ ಅಂತಂದ್ರ ಈ ಮೈಸೂರಿನ ಅರಮನೆಯನ್ನ ಏನ್ ಮಾಡ್ತಾರ? ಕಟ್ಟಿಸ್ತಾರ, ಹೌದಾ? ದಸರಾ ದಸರಾ ಟೈಮ್ನೊಳಗ ಮೈಸೂರು ಅರಮನೆಯನ್ನ ನೋಡು ನೋಡುದೇ ಏನಪ್ಪಾ ಅಂತಂದ್ರ ಒಂದು ದೊಡ್ಡ ಪುಣ್ಯ. ಅಷ್ಟು ನಯನ ಮನೋಹರವಾಗಿ ಏನಪ್ಪಾ ಅಂತಂದ್ರ ಮೈಸೂರು ದಸರಾದೊಳಗ ಅರಮನೆಯನ್ನ ಶೃಂಗಾರ ಮಾಡಿರ್ತಾರ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹಾಡ ಕೇಳಿರಿಲ್ಲ? ಹಾ, ಆ ಮೈಸೂರು ದಸರಾದೊಳಗ ಅರಮನೆಯನ್ನ ಏನಪ್ಪಾ ಅಂತಂದ್ರ ಅಷ್ಟು ಶೃಂಗಾರ ಮಾಡಿರ್ತಾರ. ಆಮೇಲೆ ಜಂಬೂ ಸವಾರಿ ಆ ಅಲ್ಲಿಂದ ಹೊರಡುತ್ತ. ಆಮೇಲೆ ಇದು ಆ ಜಂಬೂ ಸವಾರಿ ಒಳಗ ಬಂಗಾರದ ಏನ ಅಂಬಾರಿ, ಬಂಗಾರದ ಅಂಬಾರಿಯನ್ನ ಏನಪ್ಪಾ ಅಂತಂದ್ರ ಮೈಸೂರು ಅರಮನೆಯೊಳಗ ಇಟ್ಟಾರ. ಈಗ ಬಂಗಾರದ ರಥ ಐತಲ್ಲಿ, ಆ ಬಂಗಾರದ ಆ ಸಿಂಹಾಸನ ಅದನ್ನ ಏನಪ್ಪಾ ಅಂತಂದ್ರ ಆಣಿ ಮ್ಯಾಗ ಇಟ್ಕೊಂಡು ಏನ್ ಮಾಡ್ತಾರ, ತೆಗೆದುಕೊಂಡು ಹೋಗಿ ಅವೆಲ್ಲ ಏನಪ್ಪಾ ಅಂತಂದ್ರ ಎಲ್ಲಿದಾವು? ಮೈಸೂರಿನ ಅರಮನೆಯೊಳಗ ಅದಾವು. ಹಾ, ಮುಂದಿನ ಚಿತ್ರ ನೋಡ್ರಿ, ಯಾವ್ದ? ಹೈಕೋರ್ಟ್. ಎಲ್ಲೈತಿದು? ಬೆಂಗಳೂರು. ನೋಡ್ರಿ, ಹೈಕೋರ್ಟ್ಗಳು ಏನಪ್ಪಾ ಅಂತಂದ್ರ ತಾಲೂಕು ಹೈಕೋರ್ಟು, ಜಿಲ್ಲಾ ಹೈಕೋರ್ಟು ಅದಾವಿಲ್ಲ, ಸಾರಿ ತಾಲೂಕು ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ, ಆಮೇಲೆ ಕೊನೆಯದಾಗಿ ನಮ್ಮ ಆ ರಾಜ್ಯಕ್ಕೆ ಹೊಂದಿರತಕ್ಕಂಥ ನ್ಯಾಯಾಲಯ ಯಾವ್ದಪ್ಪ ಅಂತಂದ್ರ ಉಚ್ಚ ನ್ಯಾಯಾಲಯ. ದೆಹಲಿ ಒಳಗ ಸರ್ವೋಚ್ಚ ನ್ಯಾಯಾಲಯ ಇರುತ್ತೆ. ಹಾ, ಒಂದೊಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಏನಪ್ಪಾ ಅಂತಂದ್ರ ಉಚ್ಚ ನ್ಯಾಯಾಲಯಗಳು ಅಥವಾ ಹೈಕೋರ್ಟ್ ಅಂತ ಕರಿತೀವಿ. ನಮ್ಮ ರಾಜ್ಯದ ಹೈಕೋರ್ಟ್ ಎಲ್ಲೈತಿ? ಹೌದಿಲ್ಲ? ಅದ ಚಿತ್ರ ಹೌದಿಲ್ಲ? ಇದು ಬೆಂಗಳೂರಿನಾಗ ಐತಿಲ್ಲ. ನಮ್ಗೆ ಏನಾದ್ರೂ ಏನಪ್ಪಾ ಅಂತಂದ್ರ ನಮ್ಮ ಮೂಲಭೂತ ಹಕ್ಕುಗಳಿಗೆ ಅನ್ಯಾಯವಾದಾಗ ನಾವು ಹೈಕೋರ್ಟ್ ಹೋಗಿ ಏನ್ ಮಾಡೋದು ಏನ್ ಮಾಡ್ಬೋದು? ನ್ಯಾಯವನ್ನ ನಾವು ಪಡ್ಕೊಂಡು ಬರ್ಬೋದು. ಅರ್ಥ ಆತಾ? ನೋಡು, ಈ ನಾಲ್ಕು ಗುಂಪಿನವ್ರಿಗೆ ಏನಪ್ಪಾ ಅಂತಂದ್ರ ಈ ಎಷ್ಟು ಈ ಎಂಟೂ ಚಿತ್ರಗಳ ಪರಿಚಯ ನಿಮ್ಗೆ ಆತಲ್ಲ? ಆಯ್ತಲ್ಲ? ಯಾರಿಗೇನಾದ್ರು ತಿಳಿದಿಲ್ಲನ? ಎಲ್ರಿಗೂ ಗೊತ್ತಾಗೈತಾ? ಹಂಗಾರ ನೀವು ಮನ್ಯಾಗ ಏನ್ ಮಾಡ್ಕೊಂಡ್ ಬರ್ಬೇಕಪ್ಪ ಅಂತ ಇಷ್ಟೊತ್ತನ ಏನ್ ಹೇಳಿದಲ್ಲ, ಈ ಚಿತ್ರದ ಪೈ ಏನ ವಿಶೇಷತೆಯನ್ನ ಏನ್ ಮಾಡ್ಕೊಂಡ್ ಬರ್ಬೇಕು ನೀವು? ಇಲ್ಲೇ ಬರ್ಕೊಂಡ್ ಬರ್ಬೇಕು. ಹಾ, ಈ ಚಟುವಟಿಕೆ ನಿಮ್ಗ ಖುಷಿ ತಂತಲ್ಲ? ಹಾ, ಇಂಥ ಚಟುವಟಿಕೆಗಳು ಇನ್ನೂ ಏನಪ್ಪಾ ಅಂತಂದ್ರ ಈ ಮರುಸಿಂಚನ ಪುಸ್ತಕದೊಳಗ ಸಾಕಷ್ಟು ಅದಾವು. ಅವುಗಳನ್ನ ಏನಪ್ಪಾ ಅಂತಂದ್ರ ಒಂದೊಂದು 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 ಸವಿವರವಾಗಿ ತಿಳ್ತಾ ಹೋಗೋಣ. ಹಾ, ಓಕೆ, ಎಲ್ಲರಿಗೂ ಧನ್ಯವಾದಗಳು.